ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶ ಎಸ್.ಆರ್. ಗವಾಯಿ ಅವರ ಮೇಲೆ ವಕೀಲರೊಬ್ಬರು ಶೂ ಎಸೆತಕ್ಕೆ ಸಂಬಂಧಪಟ್ಟಂತೆ ನಾಗಮಂಗಲದಲ್ಲಿ ದಲಿತ ಸಂಘರ್ಷ ಸಮಿತಿ ಪ್ರತಿಭಟನೆ ನಡೆಸಿತು. ನೂರಾರು ಕಾರ್ಯಕರ್ತರು ತಮಟೆಯೊಂದಿಗೆ ಮೆರವಣಿಗೆ ನಡೆಸಿ ಮಿನಿ ವಿಧಾನಸೌಧದ ಮುಂದೆ ವಕೀಲ ರಾಹುಲ್ ಕಿಶೋರ್ ಅವರ ವಿರುದ್ಧ ಘೋಷಣೆಗಳನ್ನು ಕೂಗಿದರು. ಮುಖಂಡ ಶಿವರಾಮಯ್ಯ ಮಾತನಾಡಿ, ಈ ಘಟನೆ ಅತ್ಯಂತ ದುರದೃಷ್ಟಕರವಾಗಿದ್ದು, ಶೂ ಎಸೆದವರನ್ನು ಗಡೀಪಾರು ಮಾಡಬೇಕೆಂದು ಆಗ್ರಹಿಸಿದರು.
ಸುಪ್ರೀಂ ಕೋರ್ಟ್ ಜಡ್ಜ್ ಅವರಿಗೆ ಅವಮಾನ ಮಾಡಿದಂಥ ಲಾಯರ್ಗೆ ಧಿಕ್ಕಾರ ಕೂಗಿ ನಾಗಮಂಗಲ ತಾಲೂಕಿನ ದಲಿತ ಜನಾಂಗದವರೆಲ್ಲ ಸಹಿತ ಅವ್ರನ್ನ ಗಡೀಪಾರು ಮಾಡಿ ಅವ್ರಿಗೆ ಜೈಲುವಾಸ ಶಿಕ್ಷೆ ಕೊಡಬೇಕು ಅಂತ ಹೇಳಿ ಎಲ್ಲ ನಾಗಮಂಗಲ ತಾಲೂಕಿನ ದಲಿತ ಮುಖಂಡರು, ದಲಿತ ಸಂಘ ಸಮಿತಿಗಳು, ಎಲ್ಲ ಸಂಘ ಸಂಸ್ಥೆಗಳು ವಾದ ಮಾಡ್ತಾ ಇದ್ದಾರೆ.
ಪ್ರತಿಭಟನೆಯಲ್ಲಿ ಶ್ರೀನಿವಾಸ್, ಲಕ್ಷ್ಮಣ್, ನಿಂಗಯ್ಯ, ಸ್ವಾಮಿ, ಸೋಮಶೇಖರ್, ರವಿ ಸೇರಿದಂತೆ ನೂರಾರು ಕಾರ್ಯಕರ್ತರು ಭಾಗವಹಿಸಿದ್ದರು.